ಇದೀಗ ನೀ ನನ್ನ ಜೀವ ಹಾಡಿದಂತಹ ಇವರ ಅಭಿನಯಕ್ಕೆ ಎಷ್ಟು ಅಭಿಮಾನಿಗಳಿದೀವೋ ಅವರ ಹಾಡುಗಾರಿಕೆಗೂ ಕೂಡ ನಾವೆಲ್ಲರೂ ಅಭಿಮಾನಿಗಳೇ. ಜೀವಕ್ಕೆ ಜೀವ ಕೊಡುವಂತಹ ಮಾಣಿಕ್ಯ ನೀ ನನ್ನ ಜೀವ ಹಾಡಿನ ಬಗ್ಗೆ ಮಾತನಾಡಿದ್ದಾರೆ. ಅವರ ಎಕ್ಸ್ಪೀರಿಯನ್ಸ್, ಅದೇ ರೀತಿಯಾಗಿ ನಮ್ಮ ಫ್ಲರ್ಟ್ ಸಿನಿಮಾ ತಂಡಕ್ಕೆ ಕೂಡ ಬೆಸ್ಟ್ ವಿಶಸ್ ಅನ್ನ ತಿಳಿಸಿದ್ದಾರೆ. ಹಾಗಾಗಿ ಅದನ್ನ ನೋಡುವಂತಹ ಸಮಯ. Let's have Kichcha Sudeep sir's bite, please.
Hi Chandan, ಅಲ್ಲಿರುವಂಥ ಎಲ್ಲರಿಗೂ ವೇದಿಕೆ ನಮಸ್ತೆ. Hi Chandan, once again, and uh, big hello to the entire team of uh, Flirt. First, let me congratulate uh, Chandan, ನಿಮ್ಮ ನಿರ್ದೇಶನದ ಚಿತ್ರ ಮಾಡ್ತಾ ಇದ್ದೀರಿ. I wish you all the very best. ಈ ಸಿನಿಮಾ ನಿಮಗೆ ಆದಷ್ಟು ದೊಡ್ಡ ಮಟ್ಟದಲ್ಲಿ ಯಶಸ್ಸು ತಂದ್ಕೊಡ್ಲಿ, ಹಾಗೆ ಈ ತಂಡಕ್ಕೂ ಕೂಡ ಆದ ಒಂದು ದೊಡ್ಡ ಯಶಸ್ಸು ಸಿಗಲಿ ಅಂತ ನಾನು first of all I wish you all the best. ನೀ ನನ್ನ ಜೀವ ಮಾಡಿ ನನ್ನ ಕೈಲಿ ಹಾಡಿಸಿದಂಥ ನಕುಲ್, ಆ, ಪ್ರತಿಯೊಬ್ಬರಿಗೂ thanks ಹೇಳ್ತಾ, ಚಂದನ್ ಅವರು ಸಾಹಿತ್ಯ ಕೂಡ ಬರೆದಿದ್ದಾರೆ ಇದಕ್ಕೆ ಅಂತ ಹೇಳಿದ್ರು. I think ನನ್ನ ಪ್ರಕಾರ ಒಂದು ಅದ್ಭುತವಾದಂಥ ಒಂದು ಫ್ರೆಂಡ್ಶಿಪ್ ಸಾಂಗ್. ತುಂಬ ಚೆನ್ನಾಗಿ ಬರೆದಿದ್ದಾರೆ ಚಂದನ್ ಅಂಡ್ ತುಂಬ ಅದ್ಭುತವಾದಂಥ ಒಂದು ಕಂಪೋಸಿಂಗ್ ಅಂತ ಹೇಳ್ಬೋದು ನಕುಲ್ ಅವರಿಂದ. ಈ ಸಾಂಗ್ನಲ್ಲಿ ಬಂದಾಗ ಸ್ವಲ್ಪ ಟೆನ್ಷನ್ ಆಯಿತು ನನಗೆ, because ನಾನು ಅಷ್ಟು ಮೆಲಡಿ ಸಾಂಗ್ಸ್ ಹಾಡಿಲ್ಲ ಇದುವರೆಗೂ. ಒಂದು ಮಾಸ್ ಸಾಂಗ್, ಅದು ಕೆಲವು ಸಾಂಗ್ಗಳು ಬಂದಾಗ ಹಾಡಿದ್ದೀನಿ. ಈ ಸಾಂಗ್ ಬಂದಾಗ it was ಸ್ವಲ್ಪ ಟೆನ್ಷನ್, because ಏನಕ್ಕಾದ್ರೂ ಒಂದು ಒಳ್ಳೆ ಸಾಂಗ್ ಕಂಪೋಸ್ ಆದಾಗ ಅದು ಚೆನ್ನಾಗಿ ಬರಬೇಕು. ಅದು ಚೆನ್ನಾಗಿ ಬರಬೇಕು ಅಂದರೆ ಸಂಗೀತಕ್ಕೆ ಸಂಗೀತದಲ್ಲೇ ತೊಡಗಿ ಅದನ್ನು ಪ್ರಾಕ್ಟೀಸ್ ಮಾಡಿ ಅದಕ್ಕಂತ ಬಾಳ್ತಾ ಇರೋ ಆ, ವ್ಯಕ್ತಿಗಳ ಕೈಯಲ್ಲಿ, ಗಾಯಕರ ಕೈಯಲ್ಲಿ ಹಾಡಿಸ್ಬೇಕು ಅನ್ನೋ ನನ್ನ ಆಸೆ, ವೈಯಕ್ತಿಕವಾಗಿ ನನ್ನ ಆಸೆ. ಹಾಗೂ ನನ್ನ ಸಿನಿಮಾಗಳಲ್ಲಿ ಅದೇ ನಾವು ಮಾಡಕ್ಕೆ ಹೋಗೋದು, ಪ್ರತಿಯೊಬ್ಬರಿಗೆ ಹೇಳೋದು ಅದೇ. ಹಠ ಹಿಡಿದು ಚಂದನ್ ಬಂದಿದ್ದಕ್ಕೆ ಬಹಳ, I think around three to four months ಜಾಸ್ತಿನೇ ಇದೆ. ಅದಕ್ಕಿಂತ ಮೇಲೆ ಅವರು ಕೇಳಿ ಕೇಳಿ ಕೇಳಿದ ಮೇಲೆ ನನಗೆ ಸ್ವಲ್ಪ ಧೈರ್ಯ ಮಾಡಿ ಬಂದೆ ನಾನು. ಆ, ನಕುಲ್, ಆ, ಒಂದು ಬ್ಯೂಟಿಫುಲ್ ಸಾಂಗ್ ಕಂಪೋಸ್ ಮಾಡಿದ್ದೀವಿ. ಈ ಸಾಂಗ್ ಮನಸ್ಸಲ್ಲಿ ತುಂಬ it it keeps lingering after hearing it once. ಅಂತ ಒಂದು ಸಾಂಗನ್ನು ನನ್ನ ಕೈಲಿ ಹಾಡಿಸೋದಕ್ಕೆ Nakul, thank you. Chandan, thank you. It was a great opportunity and it was I think it was a great feeling singing this song, and I very happy ನಿಮ್ಗೆಲ್ಲರಿಗೂ ಅದು ಇಷ್ಟ ಆಯಿತು. ಟೀಮ್ಗೆ ನಾನು ಹೇಳ್ತಾ ಇದ್ದೀನಿ, and I wish this song also does good to the film. Three days ಅವರು ಪ್ಲಾನ್ ಮಾಡಿಕೊಂಡ್ರು, ನಾವು ಹೋಗಿ ಕಪಲ್ ಆಫ್ ಅವರ್ಸ್ ಅಲ್ಲಿ ಫಿನಿಶ್ ಮಾಡಿ ಮನೆಗೆ ಹೋದೆ. ಆ್ಯಂಡ್ ಚಂದ್ರು ಅದನ್ನ ಶೂಟ್ ಕೂಡ ಮಾಡಿದ್ರು. I mean, this is only for the video, not for the film. Overall ನಾನು ಹಾಡಿ ಅದು ನನಗೆ ಫೈನಲ್ ಮಿಕ್ಸ್ ಆಗಿ ಬಂದು ಕೇಳಿದಾಗ I was I was very happy with the song that at least ನನ್ನ ನಾನು ಹಾಡಿರೋ ಹಾಡುಗಳಲ್ಲಿ ಕೂಡ ಒಂದು ಮೆಲಡಿ ಸಾಂಗ್ ಇದಕ್ಕೆ ಒಂದು ಆ್ಯಡ್ ಆನ್ ಆಯಿತು ಅಂದ್ಬಿಟ್ಟು. Anyways, Chandan and team of Flirt, I wish all of you all the very best. And ನಾನು ಹೇಳಿದ ಹಾಗೆ, may the best of the success happen to all of you. Congrats once again and best wishes.
ಸುದೀಪ ನೀ ನನ್ನ ಜೀವ ಲಾಂಚ್.
ಚಂದನ್ ನಿಮ್ಮ ವರ್ಕ್ ಇಲ್ಲಿ ಗೊತ್ತಾಗುತ್ತೆ ಎಷ್ಟು ಶ್ರದ್ಧೆಯಿಂದ ಕೆಲಸ ಮಾಡಿದ್ದೀರಾ ಅಂತ. And of course Kichcha Sudeep voice ಕೊಟ್ಟು ಜೀವ ತುಂಬಿದ್ದಾರೆ. ಅದರಿಂದ ಯಾರ್ಯಾರು ಕೆಲಸ ಮಾಡಿದಾರೋ ಎಲ್ಲರಿಗೂ all the best. Launch event successful ಆಗಲಿ, ಆ ಮೂವಿ ಇನ್ನೂ ಚೆನ್ನಾಗಿ ಆ, ಅದೇ ಥರ ಇನ್ನೂ ಸಕ್ಸಸ್ ಬರಲಿ ಅಂತ ನನ್ನ ಕಡೆಯಿಂದ ವಿಶಸ್.
ಸುದೀಪ ನೀ ನನ್ನ ಜೀವ ಲಾಂಚ್.
ಸುದೀಪ ನೀ ನನ್ನ ಜೀವ ಲಾಂಚ್, ಸರಿನಾ?
ಹತ್ರ ಬಾರು. We are opening batsmans. ಮೊದಲನೇದಾಗಿ ಬಹಳ ಖುಷಿಯಾಗಿರೋದು ಚಂದನ್ ಒಂದು ಸಿನಿಮಾದ ನಿರ್ಮಾಣಕ್ಕೆ ಕೈ ಹಾಕ್ತಾ, ನಿರ್ದೇಶನಕ್ಕೂ ಹಾಕ್ತಾ, ಜೊತೆಗೆ ಆಕ್ಟರ್ ಆಗಿ ಬಂದಿರೋದು. ಅದು ಯಾಕೆ ಖುಷಿ ಆಗುತ್ತೆ ಅಂದರೆ, ಚಂದನ್ನ ನಾನು ಬಹಳ ವರ್ಷಗಳಿಂದ ನೋಡಿದೆ. ಅವನು ಯಾವುದೇ ಕೆಲಸ ಮಾಡಿದ್ರು ಶಿರಸ ವಹಿಸಿ ಪೂರ್ಣವಾಗಿ ಒಪ್ಪಿಸ್ಕೊಂಡು ಕೆಲಸ ಮಾಡ್ತಾನೆ. ಒಂದು ಒಂದು ಬಿರಿಯಾನಿ ಹೋಟೆಲ್ ತೆಗಿಬೇಕು ಅಂದರೆ ಅದಕ್ಕೆ ಬೇಕಾದ ಪ್ರಿಪ ಪ್ರಿಪರೇಷನ್ನು, ಆಮೇಲೆ ಯಾವ ಥರ ಇರಬೇಕು ನನ್ನ ಹೋಟೆಲ್ ಅನ್ನೋದು. ಅಂದರೆ ಒಬ್ಬ ವ್ಯಕ್ತಿ, ಈಗ ನಾನೊಬ್ಬ ಆಕ್ಟರ್ ಆಗಿರ್ಬೋದು, ಬಟ್ ಒಂದು ನಿರ್ಮಾಣ ಮಾಡಬೇಕಾದ್ರೆ ಅದಕ್ಕೆ ಬೇಕಾದಂತಹ ಒಂದು ಧೈರ್ಯ. ಯಾಕೆಂದ್ರೆ ಈಗ ಕೊನೆಗೂ ದುಡ್ಡು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನಿಜವಾಗ್ಲೂ ಅದೆಲ್ಲವನ್ನು ಹೊಂದಿಸ್ಕೊಂಡು ಧೈರ್ಯ ಮಾಡಿ ಒಂದು ಒಳ್ಳೆ ಸಿನಿಮಾ ಮಾಡೇ ಮಾಡ್ತೀನಿ ಅಂತ ಮಾಡಿರೋದಕ್ಕೆ ನಿಜವಾಗ್ಲೂ ಧನ್ಯವಾದಗಳು. ಜೊತೆಗೆ ಇವತ್ತು ಈ ಒಂದು ಹಾಡು ರಿಲೀಸ್ ಆಗಿರೋದು, ಸುದೀಪ್ ಗೆಳೆತನ ಅಂದ ತಕ್ಷಣ ನನ್ನ ಅವನ ಅಥವಾ ನಾನು ಅನಿಲ ಎಲ್ಲ ಸೇರಿ ಒಂದು ಮೂವತ್ತೆರಡು ಮೂವತ್ತ್ಮೂರು ವರ್ಷಗಳಿಂದ ನನ್ನ ಸ್ನೇಹ ಶುರು. ಅದಕ್ಕಿಂತ ಮುಂಚೆ ಇವರಿದ್ದರು. ಸುದೀಪ್ ಯಾವತ್ತೂ ಅಷ್ಟೇ, ಏನು ಲೈನ್ ಇದೆಯಲ್ಲ ಅದೇ ಥರ ಬದುಕೋದು. ಆ್ಯಕ್ಚುಲಿ ಬಹಳ ಪರ್ಸ್ನಲ್ ಆಗಿ ನಾವು ತುಂಬ ಚೆನ್ನಾಗಿ ಬದುಕಿದ್ದೀವಿ. ತುಂಬ ಚೆನ್ನಾಗಿ ಬದುಕಿದ್ರೊಳಗಿರುವಂತಹ ಒಂದು ಗಲಾಟೆ ಇರ್ಬೋದು, ಚಿಕ್ಕ ಚಿಕ್ಕ ಜಗಳ ಇರ್ಬೋದು, ಆಮೇಲೆ ಪರ್ಸ್ನಲ್ ಆಗಿ ನಾವಿಬ್ಬರು ಕೂತು ಮಾತನಾಡಿದಂಥ ದಿನಗಳಿರ್ಬೋದು, ನಾನು ನೋವಿನಲ್ಲಿದ್ದಾಗ ಅವನು ನನ್ನನ್ನು ಸಂತೈಸಿದ ರೀತಿ ಇರ್ಬೋದು, ಅವನು ನೋವಿನಲ್ಲಿದ್ದಾಗ ನಾವೆಲ್ಲರೂ ಜೊತೆಗಿದ್ದ ರೀತಿ ಇರಬಹುದು. ಜೊತೆಗೆ ಬಿಗಿನಿಂಗ್ ಸ್ಟೇಜ್ ಆಫ್ ಸಿನಿಮಾ ಶುರುವಾದಾಗ, ಅಂದರೆ ಸ್ಪರ್ಶಗಿಂತ ಹಿಂದೆ ಇರ್ಬೋದು, ಸ್ಪರ್ಶ ಆದಮೇಲೆ ಕೂಡ ಇರ್ಬೋದು, ಒಂದೊಂದೇ ಸ್ಟೆಪ್ನಲ್ಲಿ ಅವನು ಬೆಳೀತಿರಬೇಕಾದ್ರೆ ಆ ಬೆಳವಣಿಗೆಯನ್ನು ನೋಡ್ತಾ ಬಂದ್ವಿ. ಜೊತೆಗೆ ನಾವೆಲ್ಲರೂ ಜೊತೆಗೆ ಬೆಳೆದ್ವಿ. ಜೊತೆಗೆ ಅವನು ಎಷ್ಟೇ ಬೆಳೆದ್ರೂ ಕೂಡ ನಮ್ಮೆಲ್ಲರನ್ನೂ ತನ್ನ ಜೊತೆಯಾಗಿ ಇಟ್ಕೊಂಡು ಬೆಳೆಸುವ ಆ ಒಂದು ಕಾಯಕ ಇದೆಯಲ್ಲ, ಆ ಒಂದು ಎಕ್ಸ್ಪ್ರೆಷನ್ ಇದೆಯಲ್ಲ, ಅದು ಅವನೊಳಗೆ ತುಂಬ ಚೆನ್ನಾಗಿದೆ. He is a very good human being. ನಾನು ಬಹಳ ಹತ್ತಿರದಿಂದ ನೋಡಿರೋದ್ರಿಂದ ನನ್ನ ಎಲ್ಲ ಸಂದರ್ಭಗಳಲ್ಲೂ ನನ್ನ ಜೊತೆಗಿದ್ದು ನನ್ನನ್ನು ನಿಜವಾಗ್ಲೂ ಗೈಡ್ ಮಾಡ್ತಾ, ಜೊತೆಗೆ ನಾವು ಹೇಳಿದ ಮಾತುಗಳನ್ನು ಅವನು ಕೇಳ್ತಾ ಬದುಕಿದ ಸ್ಥಿತಿಗಳು ಇಲ್ಲಿವರೆಗೂ ನಡೆದು ಬಂದಿದೆ. ನಿಜವಾಗ್ಲೂ ಆ, ಸುದೀಪ್ ಒಬ್ಬ ನನಗೆ ತುಂಬಾ ಒಳ್ಳೆ ಗೆಳೆಯ. ಆ, ಯಾಕಂದ್ರೆ ಗೆಳೆಯರು ಇರಬೇಕು. ಈಗ ಒಂದು ಲೈನ್ ತುಂಬಾ ಚೆನ್ನಾಗಿದೆ, ಸ್ನೇಹ ಅತಿ ಮಧುರ ಅದು ಅಮರ ಅಂತ. ಹಾಗೆ ಅಮರನಾಗುವ ಸ್ನೇಹಿತ ಏನಾದ್ರು ಇದ್ರೆ ನನಗೆ ಅದು ನನ್ನ ಕಿಚ್ಚ ಸುದೀಪ್. ಆ, ಯಾಕೆಂದ್ರೆ ಎಲ್ಲ ರೀತಿಯಲ್ಲೂ ಅಷ್ಟೇ. ಹಾಗಾಗಿ ಇವತ್ತು ಈ ಹಾಡು ಒಂದು ಆಂಥಮ್ ಆಗಿ ಅವನ ಬಾಯಿಂದ ಬಂದಿರೋದು, ಅವನು ಹಾಡಿರೋದು, ಅದಕ್ಕೆ ಚಂದನ್ ಅವರ ಲಿರಿಕ್ಸ್ ಇರ್ಬೋದು, ಜೊತೆಗೆ ಮ್ಯೂಸಿಕ್ ಡೈರೆಕ್ಟರ್ ಮಾಡಿದಂಥ ಮ್ಯೂಸಿಕ್ ಇರ್ಬೋದು, ಇದೆಲ್ಲವನ್ನು ನೋಡಿದಾಗ ಬಹಳ ಒಳ್ಳೆಯ ಹಾಡು ಅನ್ಸುತ್ತೆ. ನಿಜವಾಗ್ಲೂ ಈಗಿನ ಒಂದು ಜನ್ರೇಷನ್ಗೆ ಇದೊಂದು ಒಳ್ಳೆ ಆಂಥಮ್ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Chandan, super.
First of all, soul ಕೊಟ್ಟಿದ್ದಾರೆ ವಾಯ್ಸಿಂದ ಸುದೀಪ್. ಅಷ್ಟೇ ಒಳ್ಳೆ ಸ್ಕ್ರೀನ್ ಪ್ರೆಸೆನ್ಸ್ ಚಂದನ್ದು, ಲುಕಿಂಗ್ ಹ್ಯಾಂಡ್ಸಮ್, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆ್ಯಂಡ್ ನಿಮ್ಮ friend, you have lit up the scenes, so ಅದಕ್ಕೆ ಜೀವ ತುಂಬಿದ್ದೀರಾ. And of course all the best to Chandan and the team ಅಂತ ಹೇಳ್ತಾ ನಾನು ಒಂದೆರಡು ಇನ್ಸಿಡೆಂಟ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. ಸುದೀಪ್ ಇನ್ನೂ ಆ್ಯಕ್ಟರೇ ಆಗಿರಲಿಲ್ಲ, ನಾನು ಕ್ರಿಕೆಟರ್ ಆಗಿರಲಿಲ್ಲ ಕರ್ನಾಟಕ. ಅವಾಗಿಂದ ನಮ್ಮ ಫ್ರೆಂಡ್ಶಿಪ್ ಶುರು ಆಗಿದ್ದು. ಎಸ್, ಅರುಣ ಹೇಳ್ದಂಗೆ ಸುಮಾರು ಐಸ್ ಆ್ಯಂಡ್ ಲೋಸು, ಕಿತ್ತಾಟ, ಗಲಾಟೆ, ಅಂದರೆ ಅದೆಲ್ಲ ಇದ್ದೇ ಇರುತ್ತೆ. ಫ್ರೆಂಡ್ಶಿಪ್ ಅಂದರೆ ಇನ್ನೇನು, ಅದಕ್ಕೆ ಸುಮ್ಮನೆ ಒಂದೇ ಲೈನಲ್ಲಿ ಇರಲ್ಲ. ಸೊ ಯಾವ ಥರ ಅದನ್ನು ನೆಡ್ಸ್ಕೊಂಡು ಹೋಗ್ತೀವಿ, ತರ್ಟಿ ಫೈವ್ ಇಯರ್ಸ್ ಆದ್ರೂ ಆ ಥರ ಇನ್ನೂ ಜೊತೆ ಇದ್ದೀವಿ ಅಂದರೆ it adds so much of value. And at the same time ನಾನು ಒಂದು ಇನ್ಸ್ಟೆನ್ಸ್ ಇಲ್ಲಿ ಜ್ಞಾಪಿಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ನನ್ನ ಕರ್ನಾಟಕ ಆಡಬೇಕಾದ್ರೆ ಇವು ಪೆಟ್ರೋಲ್ ಹಾಕ್ಸ್ಕೊಂಡು ಐವತ್ತು ರೂಪಾಯಿ ಅವು ಬೈಕಲ್ಲಿ ಬಂದು ನೋಡಿದ್ದು ಜ್ಞಾಪಕ ಬರುತ್ತೆ. ಅದು ಫ್ರೆಂಡ್ಶಿಪ್ಪು. ಯಾಕೆಂದರೆ ಮದರ್ಸ್ ಲವ್ ಬಿಟ್ಟರೆ second purest form of friendship without expectations is ಯಾರ ಯಾರಾದರೂ ಫ್ರೆಂಡ್ಸ್ ಆ ಟ್ರೂ ಫ್ರೆಂಡ್ಶಿಪ್ ತೋರ್ಸಲ್ಲ, ಅದೇನೇನೆ. ಅದೇ ರೀತಿ ಅವು ಹುಚ್ಚ ಫಿಲ್ಮ್ ರಿಲೀಸ್ ಆದಾಗ ಉಮಾ ಥಿಯೇಟ್ರಲ್ಲಿ ಫಸ್ಟ್ ಹೋದಾಗ ಅವು ಇನ್ನೂ ಯಾರು ಗುರುತಿಸಿರ್ಲಿಲ್ಲ. ಆ ಶೋ ಬಿಟ್ಟು ಆಚೆ ಬರಬೇಕಾದ್ರೆ ನಾನು ನನ್ನ ಫ್ರೆಂಡ್ ಇನ್ನೊಬ್ಬ ಹರೀಶ್ ಅಂತ ಇದ್ದ ಅವ್ನ ಜೊತೆಗೆ. ಸೊ ಸುದೀಪ್ ನಾವು ಬರಬೇಕಾದ್ರೆ ಶರ್ಟ್ ಎಲ್ಲ ಕಿತ್ತಾಕ್ಬಿಟ್ರು. ಅಂದ್ರೆ ಆ ಥರ ಒಂದು ಕ್ರೇಜ್ ಬಂದಿತ್ತು ಆ ಮೂವಿ ನೋಡಾದ್ಮೇಲೆ. ಸೊ ಇದೆಲ್ಲ ಜರ್ನಿ ಇನ್ ಲೈಫಲ್ಲಿ ಸುಮಾರು ಈ ಥರ ಇನ್ಸ್ಟೆನ್ಸಸ್ ನೋಡ್ಕೊಂಬಂದಿದ್ವಿ. ಆಮೇಲೆ ಸಾಧು ಕೋಕಿಲ ಸರ್ ಇಲ್ಲೇ ಇದ್ರು. ಸಪೋಟಾ ಗಾರ್ಡನಲ್ಲಿ ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರಿ ಟೆನ್ನಿಸ್ ಬಾಲ್ ಆಡಬೇಕಾದ್ರೆ ಆ ಫ್ರೆಂಡ್ಶಿಪ್ಪು, ಆ ಬಾಂಧವ್ಯ, ಶಿವಣ್ಣ, ನೀವು, ಉಪೇಂದ್ರ ಸರ್, ಇವರೆಲ್ಲ, ಸುದೀಪು, ಅವಾಗ ಈವನ್ ಪುನೀತ್ ಬಂದಿದ್ರು ಅವಾಗ. ಸೊ ಇದೆಲ್ಲ ಜ್ಞಾಪಕ ಬರುತ್ತೆ. ಎಲ್ಲ ಯಂಗ್ಸ್ಟರ್ಸ್ ಕೂಡ ಎಲ್ಲ ಸೇರಿಸಿದ್ರು. So this adds a lot of value. ಅಂದ್ರೆ ಫ್ರೆಂಡ್ಶಿಪ್ ಅವಾಗಲೇ ಡೆವಲಪ್ ಆಗೋದು. ಅವಾಗ ಒಂದು ಮಾತು ಹೇಳಿದ್ರು ಸಾಧು ಕೋಕಿಲ ಸರ್, ಅಲ್ಲಿ ಬ್ಯಾಟಿಂಗ್ ಆಡ್ತಾ ಬರ್ದೆ ಸಚಿನ್ ಥರನೇ ಆಡಿದೆ ಅಲ್ವಾ ಅಂತ ಹೇಳಿದ್ದು ಇನ್ನೂ ಜ್ಞಾಪಕ ಇದೆ. So all the best Chandan, really neat work, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಅಟ್ the same time ಫ್ರೆಂಡ್ಶಿಪ್ಗೆ ಅಲ್ಲಿ ಜೀವ ತುಂಬಿದ್ದೀರಾ. All the best. Thanks for inviting me. Thank you all.
Thank you so much Arun Sagar sir, thank you so much Anil sir. Friendship anthem launch ಆಗಿರೋದ್ರಿಂದಾಗಿ ಒಂದ್ ರೀತಿಯಲ್ಲಿ ನಾವು ಫ್ಲರ್ಟ್ ಸಿನಿಮಾದ ಜೊತೆ ಜೊತೆಗೆ ಫ್ರೆಂಡ್ಶಿಪ್ ಅನ್ನ ಸೆಲೆಬ್ರೇಟ್ ಮಾಡ್ತಾ ಇದೀವಿ. ಹಾಗಾಗಿ ಸುದೀಪ್ ಸರ್ ಈ ಹಾಡನ್ನು ಎಷ್ಟು ಪ್ರೀತಿಯಿಂದ ಹಾಡಿದಾರೋ ಅವರಿಗೆ ನಟನೆಯ ಜೊತೆ ಜೊತೆಗೆ ಕ್ರಿಕೆಟ್ ಬಗ್ಗೆ ಕೂಡ ಅಷ್ಟೇ ಅತೀವ ಪ್ರೀತಿ ಅನ್ನೋದು ನಮ್ಮೆಲ್ರಿಗೂ ಕೂಡ ಗೊತ್ತು. ಹಾಗಾಗಿ ಸುದೀಪ್ ಸರ್ ಜೊತೆ ಜೊತೆಗೆ ನಮ್ಮ writer, director, producer, actor Chandan Kumar ಅವರ ಗೆಳೆಯರ ಬಳಗ ಇದೆ. ಅವರು ಕೂಡ ಬೆಸ್ಟ್ ವಿಶಸ್ ಅನ್ನ ತಿಳಿಸಿದ್ರೆ ಕಾರ್ಯಕ್ರಮಕ್ಕೆ ಮತ್ತಷ್ಟು ಶಕ್ತಿ ಸಿಕ್ಕ ಹಾಗೆ. ಹಾಗಾಗಿ ನಮ್ಮ ಎಲ್ಲ ಫ್ರೆಂಡ್ಸ್ ಮಾತನಾಡಿದ ನಂತರದಲ್ಲಿ ನಾವು ಚಿತ್ರತಂಡದ ಜೊತೆ ಮಾತನಾಡೋಣ ಅಂತ ಹೇಳಿ ಇದೀಗ.
ಫಸ್ಟ್ ಆಫ್ ಆಲ್ ಮೊದಲಿಗೆ ಮಾಧ್ಯಮ ಮಿತ್ರರಿಗೆಲ್ರಿಗೂ ನಮಸ್ಕಾರ. ಹಾಗೆ ಎಲ್ಲರೂ ದೊಡ್ಡ ದೊಡ್ಡ ನಟರಿದ್ದಾರೆ, ಸಾಧು ಕೋಕಿಲ್ ಸರ್ ಆಗಿರ್ಬೋದು, ಅರುಣ್ ಸರ್ ಆಗಿರ್ಬೋದು, ಮತ್ತೆ ಗಿರೀಶ್ ಅಣ್ಣ ಆಗಿರ್ಬೋದು. ಆ, ಇಂಥ ದೊಡ್ಡ ನಟರು ಇದ್ರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಚಂದನ್ ಅಣ್ಣಂಗೂ ಆಲ್ the best ಅಣ್ಣ. ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡಿದ್ದೀರಾ. ಆ ಪಾತ್ರಕ್ಕೆ ನೀವು ನೀವು ಪಾತ್ರನೇ ನೀವು ಗೊತ್ತಾಗ್ತಿಲ್ಲ, ಅಷ್ಟು ಚೆನ್ನಾಗಿ ಸೂಟ್ ಆಗ್ತಾ ಇದ್ದೀರಾ. ಅಂಡ್ ಆಲ್ the best, ಅಷ್ಟು ಚೆನ್ನಾಗಿ ಪಾತ್ರ ಕಾಣ್ತಾ ಇದ್ದೀರಾ. ಆಲ್ the best ಅಣ್ಣ. ಹಾಗೆ ನೀವು ಪ್ರೊಡಕ್ಷನ್ ಓಪನ್ ಮಾಡಿರೋದು ತುಂಬಾ ಖುಷಿಯಾಗಿದೆ. ಇನ್ನೊಂದಷ್ಟು ಜನ ಕಲಾವಿದರಿಗೆ ಇದೇ ತರ ಆ, ಅಂದ್ರೆ ಕೆಲಸ ಕೊಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. All the best. Song ಬಗ್ಗೆ ಹೇಳೋದಾದ್ರೆ, ಸ್ನೇಹ ಅಂದ್ರೆ ಸುದೀಪಣ್ಣ, ಸುದೀಪಣ್ಣ ಅಂದ್ರೆ ಸ್ನೇಹ. ಯಾಕೆಂದ್ರೆ ನಾವೇನ್ ಸಂಪಾದನೆ ಮಾಡಿದೀವಿ ಇವತ್ತು ಗೊತ್ತಿಲ್ಲ, ಅವ್ರ ಸ್ನೇಹನ ಸಂಪಾದನೆ ಮಾಡಿದೀವಿ, ಅದು ನಮ್ಮ ಭಾಗ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ ಎಲ್ರಿಗೂ. ಹಾಗೆ ಆ, ಅಂದ್ರೆ ಇಷ್ಟು ವರ್ಷದಲ್ಲಿ ಅವರು ಫಸ್ಟ್ ಆಫ್ ಆಲ್ ಫಸ್ಟು ಕೃಷ್ಣಣ್ಣ ಲವ್ ಮಾಕ್ಟೇಲ್ ತ್ರೀ ಮಾಡಿದ್ರು. ಅವ್ರು ಯಾರ್ಯಾರಿಗೆ ಸಾಥ್ ಕೊಟ್ಟಿದ್ದಾರೆ ಅವರೆಲ್ಲ ಬೇರೆ ದೊಡ್ಡ ದೊಡ್ಡ ಲೆವೆಲ್ಗೆ ಹೋಗಿದ್ದಾರೆ. ಅದೇ ತರ ನೀವು ದೊಡ್ಡ ಲೆವೆಲ್ಗೆ ಹೋಗಿ ಮುಂದೆ ಒಂದು ಒಳ್ಳೆ ಸಿನಿಮಾಗಳನ್ನ ಮಾಡ್ಲಿ ಅಂತ ಹೇಳಕ್ಕೆ ಆಲ್ the best ಅಣ್ಣ.
ನಮಸ್ತೆ, ಇಲ್ಲೆಲ್ಲರೂ ಸೇರಿರೋರಿಗೆ ನಮಸ್ತೆ. ಫಸ್ಟ್ ಆಫ್ ಆಲ್ ಸಿನಿಮಾದ ಟೈಟ್ಲು ತುಂಬ ಚೆನ್ನಾಗಿದೆ. ಫ್ಲರ್ಟ್ ಅನ್ನೋದು ಲೈಕ್ ಪ್ಯಾನ್ ಇಂಡಿಯಾ ಟೈಟ್ಲು ಥರ, I mean ಎಲ್ರಿಗೂ ಕನೆಕ್ಟ್ ಆಗೋವಂಥ ಒಂದು ಟೈಟ್ಲ್ ಇದು. ಕಂಗ್ರ್ಯಾಚುಲೇಷನ್. ಅಂದರೆ ಅಂಥ ಒಳ್ಳೆ ಟೈಟ್ಲು ನಿಮ್ಮ ಸಿನಿಮಾಗೆ ಒಂದು ಅದ್ಭುತವಾದ ರೆಸ್ಪಾನ್ಸ್ ಸಿಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಅಫ್ಕೋರ್ಸ್ ತುಂಬ ವಿಷಯಗಳಿದೆ ಆ, ಈ ಸಾಂಗ್ ಹಿಟ್ಟಾಗೋದಕ್ಕೆ. ಫಸ್ಟ್ಲಿ ಸುದೀಪ್ ಸರ್ ವಾಯ್ಸ್ ಇರ್ಬೋದು. I think ಜೀವ ಅಂತ ವರ್ಡು ತುಂಬ ಸಾಂಗ್ಸ್ಗಳು ಆಲ್ರೆಡಿ ಹಿಟ್ಟಾಗಿದೆ, ಜೀವ ಜೀವ ಅದೆಲ್ಲ. I think ಇದನ್ನು ಈ ಜೀವ ಅನ್ನೋ ಒಂದು ವರ್ಡ್ ಇರೋದ್ರಿಂದ, ಆಮೇಲೆ ತುಂಬಾ ಒಳ್ಳೆ ಲಿರಿಕ್ಸ್ ಚಂದನ್ ಬರ್ದಿರೋದ್ರಿಂದ ಡೆಫಿನೆಟ್ಲಿ ರೀಚ್ ಆಗುತ್ತೆ. ಇದು ಎಸ್ಪೆಷಲಿ ಫ್ರೆಂಡ್ಶಿಪ್ ಸಾಂಗ್ ಆಗಿರೋದ್ರಿಂದ ಕೆಲವರು ತುಂಬಾ ಫ್ರೆಂಡ್ಶಿಪ್ ನೋಡಿ ನಾವು ಇನ್ಸ್ಪೈರ್ ಆಗೋದುಂಟು. ಫಾರ್ ಎಕ್ಸಾಂಪಲ್ ವಿರಾಟ್ ಕೊಹ್ಲಿ ಮತ್ತು ಎ ಬಿ ಡಿ ಅವರಿಬ್ರು ಫ್ರೆಂಡ್ಶಿಪ್ನ ನೋಡಿ ನಾವು ಆ ರೀಲ್ಸ್ ಅಲ್ಲಿ ಆಗಿರ್ಬೋದು, ಗ್ರೌಂಡಲ್ಲಿ ಇದ್ದಾಗ ಆಗಿರ್ಬೋದು, ತುಂಬಾ ಸೆಲೆಬ್ರೇಟ್ ಮಾಡ್ತೀವಿ. ನಮ್ಗೆ ಅವ್ರು ಡೈರೆಕ್ಟಾಗಿ ಕನೆಕ್ಟ್ ಆಗಿಲ್ಲ ಅಂದ್ರೂ ಕೂಡ ಅವ್ರ ವಿಡಿಯೋಗಳು, ಅವ್ರ ಎಮೋಷನ್ಸ್ ನಮಗೆ ತುಂಬಾ ಕನೆಕ್ಟ್ ಆಗುತ್ತೆ. ಅದೇ ರೀತಿ ಈ ಸಾಂಗ್ ಅಲ್ಲಿ ವಿಜುವಲ್ಸ್ ನೋಡಿ ನನ್ನ ಕ್ಲೋಸ್ ಫ್ರೆಂಡ್ ಒಬ್ಬ ನರೇಂದ್ರ ಅಂತ ಅವ್ನು ನನ್ ಕನೆಕ್ಟ್ ಆದ. ಅಂದ್ರೆ ಗಿರೀಶ್ ಮತ್ತೆ ಆ, ಚಂದದು ಕೆಮಿಸ್ಟ್ರಿ ನೋಡಿದಾಗ ಅಲ್ಲಿ ಸಾಂಗ್ ಅಲ್ಲಿ ಅವ್ನು ನನ್ಗೆ ನೆನಪಾದ. ಡೆಫಿನೆಟ್ಲಿ ಈ ಸಾಂಗು ತುಂಬಾ ದೊಡ್ಡ ಮಟ್ಟಕ್ಕೆ ರೀಚ್ ಆಗುತ್ತೆ. ಆ ಎಲಿಮೆಂಟ್ಸ್ಗಳಿದೆ, ಡೆಫಿನೆಟ್ಲಿ ಆ ಲಿರಿಕ್ಸ್ ತುಂಬಾ ವೈರಲ್ ಆಗುತ್ತೆ, ರೀಲ್ಸ್ಗಳಾಗುತ್ತೆ. I think ಡೈರೆಕ್ಷನ್ ಆಗಿರ್ಬೋದು, ಪ್ರೊಡಕ್ಷನ್ ಆಗಿರ್ಬೋದು, ಎಲ್ಲ ಜವಾಬ್ದಾರಿನೂ ತಗೊಂಡು ಒಂದು ಹೆಗಲ ಮೇಲೆ ಹಾಕೊಂಡು ಹೋಗ್ತಾ ಇದ್ದಾರೆ Chandu. Wish you all the best Chandu. ತುಂಬಾ ದೊಡ್ಡ ಸಕ್ಸಸ್ ಸಿಗ್ಲಿ ಆ, ಅಷ್ಟೇ ನನ್ನ ಬೆಸ್ಟ್ ವಿಶಸ್ ಯಾವಾಗಲೂ ಚಂದುಗಿದ್ದೇ ಇರುತ್ತೆ. ಅಂಡ್ thank you. ಈ ಒಂದು ಅದ್ಭುತವಾದ ಸಾಂಗ್ ಇವೆಂಟ್ಗೆ ನಾವೆಲ್ಲರೂ ಸಿ ಸಿ ಎಲ್ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡಿರೋದು ಇನ್ನೂ ತುಂಬಾ ಖುಷಿ ಆಗ್ತಿದೆ. Thank you so much.
ಎಲ್ರಿಗೂ ನಮಸ್ಕಾರ. ಆ, ಇವತ್ತು ಸಾಂಗ್ ನೋಡಿದೆ, ತುಂಬ ಖುಷಿ ಆಯಿತು. ಚಂದು, ನಾನು ಶೂಟಿಂಗ್ ಸ್ಪಾಟ್ ಕೂಡ ಹೋಗಿದ್ದೀನಿ, ಕೆಲವೊಂದು ಸೀನ್ಗಳಿದೆ, ಬಟ್ ಅಲ್ಲಿ ನನಗೆ ನಗಕ್ಕಾಗಿಲ್ಲ. ಬಟ್ ಸಿನಿಮಾದಲ್ಲಿ ಹೆಂಗೆ ಇರುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದೆ ಸೀನ್ಗಳು ನೋಡಿ. ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬರ್ದಿದ್ದೀರಾ. ಸೊ ಕಂಪೋಸಿಂಗು ತುಂಬ ಚೆನ್ನಾಗಿದೆ. ಸುದೀಪ್ ಅಣ್ಣ ಕೂಡ ತುಂಬ ಚೆನ್ನಾಗಿ ಹಾಡಿದ್ದಾರೆ. ಸೊ ಟೀಮ್ಗೆ ಒಳ್ಳೇದಾಗಲಿ, ಸಕ್ಸಸ್ ಆಗಲಿ cinema. Chandu, all the best.
ಆ, ಎಲ್ರಿಗೂ ನಮಸ್ಕಾರ. ಚಂದು, ಫ್ಲರ್ಟ್ ಆ್ಯಕ್ಚುಲಿ ನಾವು ಆ್ಯಕ್ಚುಲಿ ಸಿ ಸಿ ಎಲ್ ನಡೀತಿರ್ಬೇಕಾದ್ರೆ ನಾವು ಆಲ್ರೆಡಿ ಶುರು ಮಾಡಿದ್ರಿ, ಯಾರೋ ಇವನು ಫ್ಲರ್ಟ್ ಹೀರೋ ಇದ್ದಂಗೆ ಇದ್ದಾನೆ ಅಂತ. ಸೊ ಅಲ್ಲೇ ಶುರು ಮಾಡಿದ್ದೆ ನಾನು. ನನಗೆ ಚಂದು ಈ ಸಿನಿಮಾದ ಸಾಂಗ್ ಬಂದು ಒಂದು ನಾಲ್ಕೈದು ಸರಿ ಕೇಳಿಸಿದ್ರು. ಬಟ್ ಯಾರು ಸಿಂಗರು, ಯಾರು ಸಿಂಗ್ ಒಳ್ಳೆ ಸಿಂಗರ್ ಬೇಕು, ಲಿರಿಕ್ಸ್ ಅಷ್ಟು ಚೆನ್ನಾಗಿದೆ. ಬಟ್ ಅವ್ನು ಹೇಳಿರ್ಲಿಲ್ಲ, ಸುದೀಪ್ ಸರ್ನ ಅಪ್ರೋಚ್ ಮಾಡ್ತಾನಂತ ಹೇಳಿರ್ಲಿಲ್ಲ. ನಾನು ಆ್ಯಕ್ಚುಲಿ ಅವ್ರ ವಾಯ್ಸಲ್ಲಿ ಕೇಳಿದಾಗಂತೂ ಇನ್ನೂ ಆ ಸಾಂಗಿಗೆ ಇನ್ನೂ ತೂಕ ಬಂತು. So again, like I said, ನಾವೆಲ್ಲ ಫ್ರೆಂಡ್ಸು ನಿನ್ನ ಜೊತೆ, we are always there for you Chandu. All the best and entire team ಫ್ಲರ್ಟ್ಗೆ all the best. Thank you.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಚಂದುಭಾಯ್, ಕಂಗ್ರ್ಯಾಚುಲೇಷನ್ಸ್. ಈ ಸಾಂಗ್ನ ನಾನು ನಾವು ಒಟ್ಟಿಗೆ ಟ್ರಾವೆಲ್ ಮಾಡ್ಬೇಕಾದ್ರೆ ಸುಮಾರು ಟೈಮ್ ಬೇರೆ ವಾಯ್ಸಲ್ಲಿ ಕೇಳಿದ್ವಿ. ಕೇಳಿದಾಗ ನಾನು ಹೇಳ್ತಾ ಇದ್ದೆ, ಇದು ಎಷ್ಟೊಂದು ಒಡೆದೋಗಿರೋ ಹೃದಯಗಳಿಗೆ ಪ್ಯಾಚಪ್ ಆಗೋಕ್ಕೊಂದು ಸಾಂಗ್ ಆಗುತ್ತೆ ಅಂತ. ಎಕ್ಸಾಕ್ಟ್ಲಿ ಸುದೀಪ್ ಸರ್ ಹಾಡು ಹೇಳಿದ್ದಾರೆ ಈಗ. ಆ ಸಾಂಗು ತುಂಬಾ ಚೆನ್ನಾಗಿ ರೀಚ್ ಆಗುತ್ತೆ. ಆಕ್ಚುಲಿ ಸಾಂಗು ನನಗೆ ಆ ಫ್ರೆಂಡ್ಶಿಪ್ನ ಎಷ್ಟೊಂದು ಜನ ಇವತ್ತು ನಾವು ಕಳ್ಕೊಂಡಿರೋರು ಇರ್ಬೋದು, ಅದನ್ನೆಲ್ಲ ಕೇಳಿದಾಗ ಎಷ್ಟೊಂದು ಜನ ವಾಪಸ್ ನೆನಪಾಗ್ತಾರೆ. ಚಿಕ್ಕ ಚಿಕ್ಕ ವಿಷಯಗಳಿಗೆ ನಾವು ಮಾತ್ ಬಿಟ್ಟಿರ್ತೀವಿ, ಒಡೆದೋಗಿರತ್ತೆ ಸಂಬಂಧಗಳು. ಅದನ್ನ ಈ ಸಾಂಗ್ ನೋಡಿದಾಗ ಅದೇ ನೆನಪಾಯ್ತು, ಎಷ್ಟೊಂದ್ ಜನ ಫ್ರೆಂಡ್ಸ್ ಎಷ್ಟೊಂದ್ ಜನ ಕಳ್ದೋಗಿದ್ದಾರೆ, ಮತ್ತೆ ವಾಪಸ್ ಸೇರ್ಬೇಕು, ಆ ಥರದ್ದು ಎಮೋಷನ್ಸ್ ಮತ್ತೆ ಮತ್ತೆ ನೆನಪಾಗತ್ತೆ. ಸೊ ಆ ಥರ ಒಂದು ಸಾಂಗ್ ಕೊಟ್ಟಿರೋದಕ್ಕೆ ಚಂದುಭಾಯ್, thank you so much. ಹಾಗೆ ಸುದೀಪ್ ಸರ್ ಹಾಡು ಹೇಳಿದ್ಮೇಲೆ ಕೇಳ್ಬೇಕಾ? ಸೊ thank you sir, ಈ ಥರ ಒಂದು ಸಾಂಗ್ ನಮ್ಮೆಲ್ಲರಿಗೂ ಕೇಳೋ ಅಂತ ಅವಕಾಶ ಮಾಡಿಕೊಟ್ಟಂತ ನಿಮಗೆ thank you. ಹಾಗೆ ಚಂದುಭಾಯ್, ಇದು ನಮ್ದು ಫ್ರೆಂಡ್ಶಿಪ್ ಹೇಳ್ಬೇಕಂದ್ರೆ ನಾನು ತುಂಬಾ ಜೂನಿಯರ್ ಅವ್ರಿಗೆ. ನಾವು ಅವರು ಸೀರಿಯಲ್ ಮಾಡ್ಬೇಕಾದ್ರೆ ನಾನು ಇನ್ನೂ ಕಾಲೇಜಲ್ಲಿ ಓದ್ತಾ ಇದ್ದೆ, ಅವಾಗ ಒಟ್ಟಿಗೆ ಜಿಮ್ ಮಾಡ್ತಾ ಇದ್ವಿ. ಅದು ಈ ತರ ಸಿ ಸಿ ಅಲ್ಲಿ ಕನೆಕ್ಟ್ ಆಗುತ್ತೆ ಅನ್ನೋದು ಗೊತ್ತಿರ್ಲಿಲ್ಲ. ಸೊ ಆ ಫ್ರೆಂಡ್ಶಿಪ್ ಇನ್ನೂ ಹಂಗೆ ನಡೀತಾ ಇದೆ. So good to all. ಈ ಸಂಬಂಧಗಳು ಹಾಗೆ ಇರಲಿ, ಒಡೆದೋಗಿರೋ ಸಂಬಂಧನ ವಾಪಸ್ ತಗೊಂಬನ್ನಿ, ಈ ಸಾಂಗ್ ನೋಡಿ ಇನ್ಸ್ಪೈರ್ ಆಗಿ ಈ ಸಿನಿಮಾನ ಹರಿಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.
ಆ, ಎಲ್ಲರಿಗೂ ನಮಸ್ಕಾರ. ಆ, ಚಂದೋಣ, all the best and congratulations. ಏನಂತಂದ್ರೆ ಎಲ್ಲ ಒಂದ್ಸಲ ಎರಡ್ ಸಲ ಸಾಂಗ್ ಕೇಳಿದ್ದಾರೆ ಅಂತಂದ್ರು, but C C L practice practice ಟೈಮಲ್ಲಿ ನಾನು ಆಲ್ಮೋಸ್ಟ್ ಟೂ ಮಂತ್ಸ್ ಮಾರ್ನಿಂಗ್ ಅವ್ರನ್ನ ಎದ್ದೇಳಿಸ್ಕೊಂಡು ಗ್ರೌಂಡ್ ಕರ್ಕೊಂಡು ಹೋಗೋದ್ರಿಂದ ಅಲ್ಲಿಂದ ವಾಪಸ್ ಬರೋ ತನಕನೂ ಸಾಂಗ್ ನಾನು ಕೇಳ್ತಾನೆ ಇದ್ದೆ. ಸೊ ಆ ಲಿರಿಕ್ಸ್ ಚೇಂಜ್ ಆಗ್ತಾನೆ ಇತ್ತು, ಆಗ್ತಾನೆ ಇತ್ತು, ಒಂದೊಂದು ವರ್ಡೂನು ಚೇಂಜ್ ಆಗ್ತಾ ಇತ್ತು. ಹೇಳ್ತಾ ಇದ್ರು, ಮಗ ಹೆಂಗೋ ಬಂದಿದೆ ಇದು ಅಂತ ಅಂದ್ಬಿಟ್ಟು. ಅಣ್ಣ, ನಾನು ಅದನ್ನೆಲ್ಲ ಕಂಪೇರ್ ಮಾಡೋಕ್ಕಾಗತ್ತ, ನಾನು ಅದನ್ನ ಹೇಳಕ್ಕಾಗಲ್ಲ, ನೀವು ಚೆನ್ನಾಗಿ ಬರ್ದಿದ್ದೀರಣ್ಣ ಅಂತ. ಇದೊಂದು ಒಳ್ಳೆ ಫ್ರೆಂಡ್ಶಿಪ್ ಆಂಥಮ್ ಆಗುತ್ತೆ ಎಲ್ಲರಿಗೂ. ಸೊ ಒಂದು ಹಾರ್ಟ್ ಬ್ರೋಕನ್ ಅಂತ ಯಾರಿಗಾಗಿರುತ್ತೆ ಅಂದ್ರೆ ಲವ್ ಅಲ್ಲಿ ಆಗಿರುತ್ತೆ, ಬಟ್ ಫ್ರೆಂಡ್ಶಿಪ್ ಅಲ್ಲಿ ಆಗುತ್ತಲ್ಲ, ಸೊ ಅದನ್ನ ಕನೆಕ್ಟ್ ಮಾಡುತ್ತೆ ಇದು ಅಂತ ಹೇಳಿದ್ರು ಅವಾಗ್ಲೇನೆ. ಸೊ ಅದು ಆಕ್ಚುಲಿ ಸಾಂಗ್ ಅಲ್ಲಿ ಬಂದಿದೆ. ಅಂಡ್ ಸುದೀಪ್ ಅಣ್ಣನ ವಾಯ್ಸು, ಸೊ ಫಸ್ಟ್ ಅಣ್ಣ ಆಡಿದ್ದಾರೆ ಅಂತಂದಾಗ ಅದು ಈಸಿಲಿ ಕನೆಕ್ಟೆಡ್ ಆಗುತ್ತೆ ಎಲ್ಲರಿಗೂ. ಸೊ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಅಂಡ್ then ನಮ್ಮ ಸಿ ಸಿ ಎಲ್ ತಂಡ, ಸೊ ಏನ್ ಈ ಫ್ರೆಂಡ್ಶಿಪ್ ಅಂತ ಬಂದಿದ್ದೀವಿ, ಸೊ ಇದು ಹಿಂಗೆ ಕಂಟಿನ್ಯೂ ಆಗ್ಲಿ ಅಂತ ನಾನು ಕೇಳ್ಕೊಂತೀನಿ. ಆಲ್ the best ಅಂತ ಅಣ್ಣ.
ಹಾಯ್, ನಮಸ್ಕಾರ ಎಲ್ಲರಿಗೂ. ಎಲ್ಲರಿಗೂ ಬಂದಿರೋ ಮೀಡಿಯಾ ಫ್ರೆಂಡ್ಸ್ ಎಲ್ಲರಿಗೂ ನನ್ನ ಕಡೆಯಿಂದ ನಮಸ್ಕಾರ. And first of all, Flirt movie ಅಂದರೆ ಈ ಇದು ಟೈಟಲೇ ಒಂಥರ ಕ್ಯಾಚಿ ಆಗಿದೆ. ಸೊ ಎಲ್ಲರಿಗೂ ಕನೆಕ್ಟ್ ಆಗುವಂಥ ಟೈಟಲೇ ಇಟ್ಟಿದ್ದಾರೆ ಚಂದನ್ ಅವರು. ಮತ್ತೆ ನೀವು ಇದರಲ್ಲಿ ನಾನು ಪ್ರತಾಪ್ ಮಾತಾಡ್ತಾ ಇದ್ವಿ, ಲೈಟಾಗೆ ರಿತಿಕ್ ಥರನೇ ಕಾಣಿಸ್ತೀರಾ, ಇನ್ನೊಂದು ಸ್ವಲ್ಪ ಉದ್ದ ಹೇರ್ ಸ್ಟೈಲ್ ಬಿಟ್ಟಿದ್ರೆ. ಚಂದನ್, ನೀವು ಹೇರ್ ಕಟ್ ಮಾಡ್ಬಿಟ್ಟಿದ್ದೀರಾ ಸರ್? ಆಗುತ್ತೆ ಸರ್, ಅದು ಕನೆಕ್ಟ್ ಆಗುತ್ತೆ. ಸೊ ನನ್ನ ಕಡೆಯಿಂದ ಆಲ್ the best flirt ಟೀಮ್ಗೆ ಒಳ್ಳೇದಾಗಲಿ. ಹೆಚ್ಚು ಜನ ಬಂದು ಈ ಮೂವಿನ ನೋಡಲಿ, because ಎಲ್ರಿಗೂ ಕನೆಕ್ಟ್ ಆಗುತ್ತೆ ಮೂವಿ ಇದು. ಯಾಕೆಂದ್ರೆ ಎಲ್ಲರೂ ಫ್ಲರ್ಟ್ ಮಾಡಿರ್ತಾರೆ ಲೈಫಲ್ಲಿ, ಹುಡುಗರೇ ಅಲ್ಲ ಹುಡುಗಿರು ಮಾಡಿರ್ತಾರೆ. ಸೊ ನನ್ನ ಕಡೆಯಿಂದ ಆಲ್ the best. ಮತ್ತೆ ಅಣ್ಣ ಬಗ್ಗೆ ಹೇಳ್ಬೇಕು ಅಂದ್ರೆ ಏನ್ ಹೇಳಿದ್ರು ಕಮ್ಮಿನೇ. ನಾನು ಆ್ಯಕ್ಚುಲಿ ವಿಟ್ನೆಸ್ ಮಾಡಿದ್ದೀನಿ ಶೂಟ್ನ, ನಾನು ಚಂದು ಎಲ್ಲ. ಅಣ್ಣ ಆ್ಯಕ್ಚುಲಿ ಇದು ಕ್ಯಾರವ್ಯಾನಲ್ಲಿ ಈ ಸಾಂಗಿಗೆ ಹೆಂಗ್ ರೆಡಿ ಆಗಬೇಕು, ಕಾಸ್ಟ್ಯೂಮ್ ವೈಸ್ ಆಗಲಿ ಮತ್ತೆ ಸೆಟ್ ಲೈಟಿಂಗ್ಸ್ ಆಗಲಿ, ಅವರೇ ಒಂಥರ ಸಜೆಷನ್ಸ್ ಕೊಡ್ತಾ ಇದ್ರು ಚಂದುಗೆ. ಆ, ನಮಸ್ಕಾರ ಕೃಷ್ಣ.
ಎಸ್, ಓಪನಿಂಗ್ ಬ್ಯಾಟ್ಸ್ಮನ್ ಸ್ವಲ್ಪ ಬೇಗ ಬಂದ್ಬಿಟ್ರು. ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಡಾರ್ಲಿಂಗ್ ಕೃಷ್ಣ ಸರ್. ವೇದಿಕೆಯಲ್ಲಿ ನಮ್ಮ ಟೀಮ್ನ ಜಾಯಿನ್ ಆಗ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಓಕೆ, ಆಮೇಲೆ ಕಾರಣ. Okay, done.
So ನಾನು ವಿಟ್ನೆಸ್ ಮಾಡಿದೀನಿ ನಾನು ಚಂದು ಈ ಸಾಂಗ್ ಅಣ್ಣ ಆಡ್ಬೇಕಾರೆ ತುಂಬಾ ಅದ್ಭುತವಾಗಿ ಆಡಿದ್ರು. ಅವರೇ ಒಂಥರ ಎಲ್ಲ ಈ ಲೈಟಿಂಗ್ಸ್ ಆಗ್ಲಿ ಮತ್ತೆ ಕಾಸ್ಟ್ಯೂಮ್ ಆಗ್ಲಿ ಎಲ್ಲ ಅವರೇ ಹೇಳ್ತಾ ಇದ್ರು ಹೆಂಗೆ ಹಿಂಗೆ ಹಿಂಗೆ ಬರ್ಬೇಕು ಅಂತ. ಎಸ್ ಸಂಗ್ ವೆರಿ ವೆಲ್. ಇದೊಂಥರ ಆ್ಯಂಥಮ್ ಥರನೇ ಇದೆ. ಮತ್ತೆ ಅಣ್ಣ ಬಗ್ಗೆ ಹೇಳ್ಬೇಕು ಅಂದ್ರೆ ಅವ್ರ ಫ್ರೆಂಡ್ಶಿಪ್ಪು ಯಾರಿಗೂ ಕಳ್ಕೊಳಕ್ ಇಷ್ಟ ಇಲ್ಲ. ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ ನಾನು ಅವರು ಸೆವೆನ್ ಏಯ್ಟ್ ಇಯರ್ಸಿಂದ ಫ್ರೆಂಡ್ಸು.
ಇದುವರೆಗೂ ನಾವು ಎಷ್ಟು ಇನ್ಕಮಿಂಗ್ ಔಟ್ ಗೋಯಿಂಗ್ ನೋಡ್ಬಿಟ್ಟಿದ್ವಿ, ಕಾಲ್ಸ್ ಅಲ್ಲ, ಪೀಪಲ್. ಸೊ ಎಲ್ಲರೂ ಅಷ್ಟೇ ಒಂದು ಅಜೆಂಡಾ ಎಕ್ಸ್ಪೆಕ್ಟೇಷನ್ಸ್ ಇಂದ ಬರ್ತಾರೆ. ಯಾರು ಅಷ್ಟೇ ಇದುವರೆಗೂ ನಾನು ನೋಡಿರೋ ಪ್ರಕಾರ ನೀವು ಹೆಂಗಿದ್ದೀರಾ ಅಣ್ಣ, ಚೆನ್ನಾಗಿದ್ದೀರಾ, ಆ ಥರ ಏನಕ್ಕೂ ಬರಲ್ಲ. ಈ ಸೆವೆನ್ ಇಯರ್ಸಲ್ಲಿ ನಾನು ನೋಡಿದ್ದೀನಿ. ಸೊ ಫ್ರೆಂಡ್ಶಿಪ್ಪಲ್ಲಿ ಎಕ್ಸ್ಪೆಕ್ಟೇಷನ್ಸ್ ಅಜೆಂಡಾಸ್ ಇದ್ರೆ ವರ್ಕ್ ಆಗಲ್ಲ. ಅಲ್ಲಿ ಬರೀ ಲವ್, ಕೇರ್, ರೆಸ್ಪೆಕ್ಟ್ ಇಷ್ಟೇ ಇರಬೇಕು. ಸೊ we have witnessed, ನಾನು ಅಣ್ಣ ಬೇಜಾನ್ ಜನ ನೋಡ್ಬಿಟ್ಟಿದ್ದೀವಿ. ಸೊ it's okay, ಪರವಾಗಿಲ್ಲ. ಈ ಸಾಂಗ್ ಚೆನ್ನಾಗಿ ಹಾಡಿದ್ದಾರೆ, ಈ ಸಾಂಗ್ ಅದನ್ನ ಎಲ್ಲ ಮರೆಸುತ್ತೆ ಅಂತ ಅನ್ಕೊಂಡಿದ್ದೀನಿ. ನೋಡೋಣ. ನಾನು ಯಾವಾಗಲೂ ಅಷ್ಟೇ ಎಲ್ಲ ಇಂಟರ್ವ್ಯೂನಲ್ಲೂ ಹೇಳ್ತಾ ಇರ್ತೀನಿ, ಅಭಿನಯ ಚಕ್ರವರ್ತಿ ಬಾದ್ಶಾ ಕಿಚ್ಚ ಸುದೀಪ್ ಅಂದ್ರೆ ಲಾಯಲ್ ಇಲ್ದೇ ಇರೋರ್ಗೂ ಕೂಡ ಕರೆದು ರಾಯಲ್ ಟ್ರೀಟ್ಮೆಂಟ್ ಕೊಡೋದೆ ಅಭಿನಯ ಬಾದ್ಶಾ ಚಕ್ರವರ್ತಿ ಅಷ್ಟೇ, Kichcha Sudeep.
Thank you, that's so sweet. Thank you so much Praveen ಅವರೇ. ನೀವು ಕೆಳಗೆ ಹೋಗೋದಕ್ಕೂ ಮೊದಲು ಒಂದೇ ಒಂದು ಲಾಸ್ಟ್ ಕ್ವಶನು. ಸಿನಿಮಾ ಹೆಸರು ಫ್ಲರ್ಟ್ ಆಗಿರೋದ್ರಿಂದಾಗಿ, ನೀವೆಲ್ಲರೂ ಜೊತೆಲಿ ತುಂಬಾ ಟೈಮ್ ಕಳೆಯೋದ್ರಿಂದಾಗಿ, ಸಾಗರ್ ಅವ್ರಿಗೆ ಗೊತ್ತಾಯ್ತು ಏನ್ ಕ್ವಶನ್ ಅಂತ, ಆಲ್ರೆಡಿ ಸ್ಮೈಲ್ ಮಾಡ್ತಿದ್ದಾರೆ. ಓಕೆ, ನಿಮ್ಮ ಇಡೀ ಟೀಮಲ್ಲಿ, ಸಿಸಿಲ್ ಟೀಮಲ್ಲಿ ಸ್ವಲ್ಪ ಜಾಸ್ತಿ ಫ್ಲರ್ಟ್ ಮಾಡೋರು ಯಾರು ಅಂತ ಒಂದು ಹೆಸರು. ಯಾರು? ಕರಣ್. ಎಲ್ಲರ ಸಹಮತ ಇದೆಯಾ? Okay, seriously? Okay, congratulations Karan. Cinema promote ಮಾಡೋದಕ್ಕೆ ನೀವು ಕೂಡ ಹೆಲ್ಪ್ ಆಗುತ್ತೆ, ನನ್ನ ಹೆಸರಲ್ಲಿ ಒಂದು ಸಿನಿಮಾ ಬರ್ತಾ ಇದೆ ಅಂತ. Thank you.
ಸಂಬಂಧನೇ ಕೊಡಲ್ಲ ನನಗೆ, ಅದಕ್ಕೆ ಹೇಳ್ತಾ ಜೋಕ್ ಮಾಡ್ತಾ ಅವ್ರಲ್ಲಿ ನಿಂತ್ಕೊಂಡೆ ಅದಕ್ಕೆ.
ಓಕೆ,
ಆಯ್ತು, ಅವ್ನಿಗೇನೋ ಖುಷಿ ಅವನಿಗೆ ಅದಂತೆ. ಹೆಂಗೆ ಜೋಕು?
ಹಂಗಾದ್ರೆ ಇವರಲ್ಲ ಅಂತ ಗೊತ್ತಾಯ್ತು.
ತುಂಬಾ ಒಳ್ಳೆ ಹುಡುಗ, ಯಾರ ಹತ್ರ ನಾವು ಮಾತಾಡಲ್ಲ. ಮಾತು ಫ್ಲರ್ಟಾ ಇದ್ದಾರೆ ಸುಮಾರು ಜನ.
ಸೊ ಯಾರು ಹೆವಿ ಫ್ಲರ್ಟ್ ಮಾಡೋದು ಯಾರು?
ಬಚ್ಚನ್ ಇದ್ದಾನೆ, ಡೈರೆಕ್ಟರ್.
ಓಕೆ,
ಮದ್ವೆ ಆದ್ರೇನು?
ಬೇಡ ಬಿಡಿ, ತುಂಬಾ ರಿವೀಲ್ ಮಾಡಿದ್ರು ಕಷ್ಟ ಆಗುತ್ತೆ, ಮನೆಗೆ ಹೋಗ್ಬೇಕಲ್ಲ ಮತ್ತೆ, ಹಂಗಾಗಿ ಹಂಗಾದ್ರೆ ಹೇಳೋದು ಬೇಡ.
ಆಕ್ಚುಲಿ ಎಲ್ಲರೂ ಮದ್ವೆ ಆಗಿದ್ದಾರೆ. ಸೊ ಯಾ
Okay okay, thank you, thank you so much. Flirt. Okay, Chandan ಅವರೇ ದಯವಿಟ್ಟು ಜಾಯ್ನ್ ಆಗಿ, ಡಾರ್ಲಿಂಗ್ ಕೃಷ್ಣ ಸರ್ ದಯವಿಟ್ಟು ಜಾಯ್ನ್ ಆಗ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಅಂದ್ರು ಅವರು ನಮ್ ದೊಡ್ಡ ಫ್ಲರ್ಟ್
ಯಾರು?
ಅಂದ್ರೆ ಬ್ಯಾಟಲ್ ಫ್ಲರ್ಟ್ ಮಾಡ್ತಾನ ಅವನು, ಕ್ರಿಕೆಟ್ ಬ್ಯಾಟು.
ಹೌದು.